ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ನಾವ್ಯಾರೂ ಕೂಡ ನಿರೀಕ್ಷೆ ಮಾಡದಂತ ಅತಿ ದೊಡ್ಡ ಬೆಳವಣಿಗೆ ಆಗಿದೆ. ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ಡೆವಲಪ್ಮೆಂಟ್ ಇದು. ಇಲ್ಲಿವರೆಗೆ ನಮ್ಮ ರಾಜ್ಯದಲ್ಲಿ ಯಾವುದೇ I P S ಅಧಿಕಾರಿ ಕೇಂದ್ರ ಸಚಿವರೊಬ್ಬರಿಗೆ ತೀಕ್ಷ್ಣವಾದಂಥ ಪ್ರತಿಕ್ರಿಯೆ ಅಥವಾ ತಿರುಗೇಟನ್ನ ಕೊಟ್ಟಿದ್ದನ್ನ ನಾವ್ಯಾರೂ ಕೂಡ ಗಮನಿಸಿರಲಿಲ್ಲ. ಆದರೆ ಪ್ರಪ್ರಥಮ ಬಾರಿಗೆ ಓರ್ವ I P S ಅಧಿಕಾರಿ ಕೇಂದ್ರ ಸಚಿವರಿಗೆ ಅಂಥದ್ದೊಂದು ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರಿಗೆ ಅಂದ್ರೆ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿಯವರಿಗೆ ತಿರುಗೇಟನ್ನ ಕೊಟ್ಟಂತ I P S ಅಧಿಕಾರಿ ಯಾರು? ಸದ್ಯ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಎಸ್ I ಟಿಯ I G P ಆಗಿರುವಂತ ಎಂ ಚಂದ್ರಶೇಖರ್ ಎನ್ನುವಂತ ಹಿರಿಯ I P S ಅಧಿಕಾರಿ. ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ, ಯಾರೂ ಅಂದುಕೊಂಡಿರದ ರೀತಿಯಲ್ಲಿ ಆ ಪರಿಯಾದಂಥ ತಿರುಗೇಟನ್ನ ಕೊಟ್ಟಿದ್ದಾರೆ. ಅದು ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಕುಮಾರಸ್ವಾಮಿಯನ್ನ I P S ಅಧಿಕಾರಿ ಹಂದಿಗೆ ಹೋಲಿಕೆ ಮಾಡಿದ್ದಾರೆ. ಯಾಕೆ I P S ಅಧಿಕಾರಿ ಕುಮಾರಸ್ವಾಮಿಗೆ ತಿರುಗೇಟನ್ನ ಕೊಟ್ಟರು, ಅಷ್ಟೊಂದು ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟರು ಅಂದ್ರೆ, ಕುಮಾರಸ್ವಾಮಿ ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿ I P S ಅಧಿಕಾರಿಯನ್ನ ಏಕವಚನದಲ್ಲೇ ಕರೆದಿದ್ರು. ಅಷ್ಟು ಮಾತ್ರ ಅಲ್ಲ, I P S ಅಧಿಕಾರಿಯ ವಿರುದ್ಧ ಸಾಕಷ್ಟು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು. ಇನ್ನು ಒಂದಷ್ಟು ಬೇರೆ ಬೇರೆ ವಿಚಾರವನ್ನ ಪ್ರಸ್ತಾಪ ಮಾಡಿ I P S ಅಧಿಕಾರಿಯನ್ನ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ಈ ಹಿಂದೆ ನಮ್ಮಲ್ಲಿ ಸಾಕಷ್ಟು ಮಂದಿ ಜನಪ್ರತಿನಿಧಿಗಳು I P S ಅಧಿಕಾರಿಗಳನ್ನ ನಿಂದಿಸಿದ್ದಾರೆ, ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಆದ್ರೆ ಇಲ್ಲಿವರೆಗೆ ಯಾವುದೇ I P S ಅಧಿಕಾರಿ ಅದಕ್ಕೆ ತಿರುಗೇಟನ್ನ ಕೊಡ್ತಾ ಇರ್ಲಿಲ್ಲ. ಅವ್ರು ಸುಮ್ಮನೆ ಇರ್ತಾ ಇದ್ರು, ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈ I P S ಅಧಿಕಾರಿ ಮಾತ್ರ ಕುಮಾರಸ್ವಾಮಿ ಯಾವ ರೀತಿಯಾಗಿ ನಿಂದಿಸಿದ್ರೋ ಅದರ ಹತ್ತು ಪಟ್ಟರಷ್ಟು ತೀಕ್ಷ್ಣವಾಗಿ ಅವರಿಗೆ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಯಲ್ಲಿದೆ. ಏನಿದು ಬೆಳವಣಿಗೆ, ಯಾಕಿಂಥದ್ದೆಲ್ಲವೂ ಕೂಡ ಆಯ್ತು, ಒಂದಷ್ಟು ಸಂಗತಿಯನ್ನ ಇಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈಗ ರಾಜ್ಯದಲ್ಲಿ ಹೇಗಾಗಬಿಟ್ಟಿದೆ ಅಂದ್ರೆ ಒಂದು ಎಫ್ I R ರಾಜಕೀಯ ಶುರುವಾಗಿಬಿಟ್ಟಿದೆ. ಜೊತೆಗೆ ಹಳೆಯ ಪ್ರಕರಣಗಳೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಡೆವಲಪ್ಮೆಂಟ್ಗಳೆಲ್ಲವೂ ಕೂಡ ಆಗ್ತಾ ಇದೆ. ಜನಸಾಮಾನ್ಯರಂತ ನಮ್ಮ ನಿರೀಕ್ಷೆ ಏನಪ್ಪಾ ಅಂದ್ರೆ ರಾಜಕೀಯವೋ ಮತ್ತೊಂದು ಮಗದೊಂದು ಅವರ ನಡುವೆ ತಿಕ್ಕಾಟ ನಡೀಲಿ, ಅವರ ನಡುವೆ ಇಂತಹ ಜಟಾಪಟಿ ನಡೆದು ಯಾರ್ಯಾರು ಏನೇನು ಅಕ್ರಮಗಳನ್ನ ಮಾಡಿದ್ದಾರೆ ಎಲ್ಲವೂ ಹೊರಗಡೆ ಬರಲಿ, ಜನರ ಮುಂದೆ ಅವರ ಬಂಡವಾಳ ಎಲ್ಲವೂ ಕೂಡ ಬಯಲಾಗ್ಲಿ ಅಂತ ನಮ್ಮ ನಿರೀಕ್ಷೆ. ಈಗ ಆಗ್ತಿರೋದು ಕೂಡ ಅದೇ, ಒಂದೊಂದೇ ಹೊರಗಡೆ ಬರ್ತಾ ಇದೆ. Siddaramaiah ಎಫ್ I R ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಕುಮಾರಸ್ವಾಮಿ ಅವರಿಗೆ ಒಂದು ಆತಂಕ ಶುರುವಾಗ್ಬಿಟ್ಟಿದೆ. ಹಳೆಯ ಎರಡು ಪ್ರಕರಣಗಳಿದೀಗ ಮುನ್ನೆಲೆಗೆ ಬಂದಿದೆ. ಅದರಲ್ಲಿ ಒಂದು ಪ್ರಕರಣ ಸ್ವಲ್ಪ ಗಂಭೀರ ಸ್ವರೂಪವನ್ನು ಪಡೆಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಅದ್ಯಾವುದು ಅಂದ್ರೆ ಈ gangebahalli dinotification ಗೆ ಸಂಬಂಧಪಟ್ಟ ಹಾಗೆ. ಏನದು ಡಿನೋಟಿಫಿಕೇಶನ್ ಪ್ರಕರಣ ಅನ್ನೋದು ನಾನು ಕೊನೆಯದಾಗಿ ಹೇಳ್ತೀನಿ, ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಳೇಬೇಕು. ಈ ರಾಜಕೀಯದ ಬಗ್ಗೆ ಆಸಕ್ತಿ ಇರೋರು ಅಥವಾ ಇಂತಹ ಬೆಳವಣಿಗೆಗಳ ಬಗ್ಗೆ ಆಸಕ್ತಿ ಇರೋರು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಬೆಳವಣಿಗೆ ಅಥವಾ ಆ ಹಗರಣಕ್ಕೆ ಸಂಬಂಧಪಟ್ಟಾಗ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗುತ್ತೆ. ಸದ್ಯ gangebahalli dinotification ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತದ ಕಡೆಯಿಂದ ಕುಮಾರಸ್ವಾಮಿಯವರಿಗೆ ನೋಟಿಸ್ ಸರ್ವ್ ಆಗುತ್ತೆ. ಕುಮಾರಸ್ವಾಮಿ ವಿಚಾರಣೆಗೂ ಕೂಡ ಹಾಜರಾಗಿದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಲೋಕಾಯುಕ್ತ ನೋಟಿಸ್ ಕೊಡ್ತಲ್ಲ, ಆ ಲೋಕಾಯುಕ್ತದ ಚೀಫ್ ಯಾರಪ್ಪ ಅಂದ್ರೆ I G P M Chandrashekar.
ಯಾವಾಗ ಲೋಕಾಯುಕ್ತದ ಕಡೆಯಿಂದ ನೋಟಿಸ್ ಬಂತು, ಆಗ್ಲೇ ಕುಮಾರಸ್ವಾಮಿಗೆ ಎಂ ಚಂದ್ರಶೇಖರ್ ಅವರ ಮೇಲೆ ಒಂದು ರೀತಿಯಾದಂಥ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಶುರುವಾಗಿ ಬಿಟ್ಟಿದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಅದರ ನಡುವೆ ಮತ್ತೊಂದು ಬೆಳವಣಿಗೆ ಆಗಿತ್ತು. ಅದೇನಪ್ಪಾ ಅಂದ್ರೆ, ಈ ರಾಜ್ಯಪಾಲರು ಹಾಗೆ ರಾಜ್ಯ ಸರ್ಕಾರದ ನಡುವಿನ ಸಂಘರ್ಷ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದರ ನಡುವೆ ಈ ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ, ಶಶಿಕಲಾ ಜೊಲ್ಲೆ, ಕುಮಾರಸ್ವಾಮಿ ಇವರೆಲ್ಲರ ಮೇಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಲೋಕಾಯುಕ್ತ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿತ್ತು. ರಾಜ್ಯಪಾಲರು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಲೋಕಾಯುಕ್ತ ಹಾಗೆ ರಾಜ್ಯಪಾಲರ ನಡುವೆ ಒಂದಷ್ಟು ಗೌಪ್ಯವಾದಂತ ಈ ಪತ್ರ ರವಾನೆ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದರೆ ಆ ಮಾಹಿತಿ ಹೊರಗಡೆ ಸೋರಿಕೆ ಆಗಿಬಿಟ್ಟಿತ್ತು. ಸೋರಿಕೆ ಆಗ್ತಾ ಇದ್ದ ಹಾಗೆ ರಾಜ್ಯಪಾಲರು ಆಕ್ರೋಶಗೊಂಡು ರಾಜ್ಯ ಸರ್ಕಾರದ ಬಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೇಳ್ತಾರೆ. ಹೇಗೆ ಈ ಮಾಹಿತಿ ಸೋರಿಕೆ ಆಗೋದಕ್ಕೆ ಸಾಧ್ಯ, ಗೌಪ್ಯ ಮಾಹಿತಿ ಹೊರಗಡೆ ಹೋಗಿದ್ದು ಹೇಗೆ ಅಂತ. ಅದರಲ್ಲೂ ಪ್ರಮುಖವಾಗಿ ಕುಮಾರಸ್ವಾಮಿಯವರ ವಿಚಾರ. ಕುಮಾರಸ್ವಾಮಿ ವಿಚಾರ ಏನಾಗಿರುತ್ತಂದ್ರೆ, ಎರಡ್ ಸಾವಿರದ ಇಪ್ಪತ್ಮೂರು ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕೆ ರಾಜ್ಯಪಾಲರಿಗೆ ಲೋಕಾಯುಕ್ತದವರು ಒಂದು ಪ್ರಸ್ತಾವವನ್ನು ಸಲ್ಲಿಕೆ ಮಾಡಿದ್ರು ತನಿಖೆಗೆ ಸಂಬಂಧಪಟ್ಟ ಹಾಗೆ. ಆಗಸ್ಟ್ ಏಳನೇ ತಾರೀಕು ಆ ಮಾಧ್ಯಮಗಳಿಗೆ ಮಾಹಿತಿ ಸೋರಿಕೆ ಆಗಿತ್ತು ಈ ವಿಚಾರ. ಆಗಸ್ಟ್ ಇಪ್ಪತ್ತನೇ ತಾರೀಕು ರಾಜ್ಯಪಾಲರು ರಾಜ್ಯ ಸರ್ಕಾರದ ಬಳಿ ಮಾಹಿತಿ ಕೇಳಿದ್ರು, ಮಾಹಿತಿ ಸೋರಿಕೆ ಆಗಿದ್ದು ಹೇಗೆ ಅಂತ. ಇಷ್ಟೆಲ್ಲ ಆದ್ಮೇಲೆ ಮೊದಲು ಆರೋಪ ಬಂದಿದ್ದು ಲೋಕಾಯುಕ್ತದ ಮೇಲೆ. ಲೋಕಾಯುಕ್ತದವರೇ ಈ ಮಾಹಿತಿಯನ್ನು ಸೋರಿಕೆ ಮಾಡಿದ್ದಾರೆ ಅಂತ. ಆದ್ರೆ ಲೋಕಾಯುಕ್ತದವರು ಆಂತರಿಕವಾಗಿ ಒಂದು ತನಿಖೆ ನಡೆಸಿದ್ರಂತೆ, ನಮ್ಮಲ್ಲಿ ಮಾಹಿತಿ ಸೋರಿಕೆ ಆಗಿಲ್ಲ ಅಂತ ಲೋಕಾಯುಕ್ತದವರು ಹೇಳಿದ್ರು. ಅದಾದ ಬಳಿಕ ಏನಾಯ್ತು ಅಂದ್ರೆ, Lokayukta S I T I G P ಆಗಿರುವಂತ ಎಂ ಚಂದ್ರಶೇಖರ್ ಅವರು ರಾಜ್ಯಪಾಲರ ಸಚಿವಾಲಯದಿಂದಲೇ ಈ ಮಾಹಿತಿ ಸೋರಿಕೆ ಆಗಿದೆ, ಅವರ ತನಿಖೆ ನಡೆಸೋದಕ್ಕೆ ನಮಗೆ ಅನುಮತಿ ಬೇಕು ಅಂತ ಒಂದು ಪತ್ರವನ್ನ ಬರೆದು ಬಿಡ್ತಾರೆ. ಇದು ಯಾರು ನಿರೀಕ್ಷೆ ಮಾಡಿದಂತ ಬೆಳವಣಿಗೆ. ಓರ್ವ I P S ಅಧಿಕಾರಿ ರಾಜ್ಯಪಾಲರ ಸಚಿವಾಲಯದ ವಿರುದ್ಧವೇ ತನಿಖೆ ಮಾಡ್ತೀನಿ ಅನ್ನೋದು ಕೂಡ ಸಾಮಾನ್ಯ ವಿಚಾರ ಅಲ್ಲ. ಇದು ಕೂಡ ಕುಮಾರಸ್ವಾಮಿಯವರಿಗೆ ಸಿಟ್ಟನ್ನ ತರಿಸಿಬಿಟ್ಟಿದೆ ಈ ಎರಡು ವಿಚಾರ. ಅದಾದ ಬಳಿಕ ಕುಮಾರಸ್ವಾಮಿಯವರು I G P M Chandrashekar ಅವರ ಬೆನ್ನ ಹಿಂದೆ ಬಿದ್ರು ಅಂತ ಕಾಣುತ್ತೆ. ಕುಮಾರಸ್ವಾಮಿಯವರು ಹೊಸ ವಿಚಾರ ಏನಲ್ಲ. ಕುಮಾರಸ್ವಾಮಿ ವಿರುದ್ಧ ಯಾರಾದರೂ ಆರೋಪ ಮಾಡಿದ್ರೆ, ಕುಮಾರಸ್ವಾಮಿ ವಿರುದ್ಧ ಯಾರಾದರೂ ತನಿಖೆ ಮಾಡಿದ್ರೆ, ಇಂಥದ್ದೇನಾದ್ರೂ ಆಗ್ಬಿಡ್ತು ಅಂದ್ರೆ ಅವರ ಬೆನ್ನು ಬೀಳುವಂತ ಕೆಲಸವನ್ನ ಮಾಡ್ತಾರೆ. ಅವರ ವಿರುದ್ಧ ನನ್ನ ಹತ್ರ ಅದಿದೆ ಇದಿದೆ ಅಂತ ಕುಮಾರಸ್ವಾಮಿ ಅವರು ಒಮ್ಮೊಮ್ಮೆ ಆರೋಪ ಮಾಡ್ತಾರೆ, ಒಮ್ಮೊಮ್ಮೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡಾಕ್ಯುಮೆಂಟು, ಸಾಕ್ಷಿ ಅದೆಲ್ಲವನ್ನು ಕೂಡ ಜನರ ಮುಂದಿಡುವಂತ ಕೆಲಸವನ್ನ ಮಾಡ್ತಾರೆ. ಅದೇ ಪ್ರಕಾರವಾಗಿ ಎಂ ಚಂದ್ರಶೇಖರ್ ವಿರುದ್ಧವೇ ನಿನ್ನೆ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ಆರೋಪವನ್ನು ಮಾಡ್ತಾ ಹೋದ್ರು.
ಈ I P S ಅಧಿಕಾರಿ ಮೂಲತಃ ಆಂಧ್ರ ಪ್ರದೇಶದವರು, ಹಿಮಾಚಲ ಪ್ರದೇಶದ ಕೇಡರ್ನ ಅಧಿಕಾರಿ. ಆದರೆ ಕರ್ನಾಟಕಕ್ಕೆ ನಿಯೋಜನೆಗೊಂಡಿದ್ರು. ನಿಯೋಜನೆಗೊಂಡಂತ ಅಧಿಕಾರಿ ಕರ್ನಾಟಕದಲ್ಲಿ ಬರೀ ಐದು ವರ್ಷ ಇರಬೇಕು. ಆದರೆ ಆರೋಗ್ಯದ ನೆಪ ಒಡ್ಡಿ ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ಇಲ್ಲೇ ಇದ್ದಾರೆ. ಅವರು ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರೋದೇ ಕಾನೂನು ಬಾಹಿರ. ಹಿಂದೆ ಬೇಕಾದಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಪಿ ಎ ಸಿ ಎಲ್ ಎನ್ನುವಂಥ ಕಂಪನಿಯಿಂದ ನೂರು ಕೋಟಿ ಹಣ ಪಡೆದಿದ್ದಾರೆ. ತನ್ನ ಅಧಿಕಾರಿಯಿಂದಲೇ ಇಪ್ಪತ್ತು ಕೋಟಿ ಲಂಚ ಪಡೆದಿದ್ದಾರೆ. ಈ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ರಾಜಕಾಲುವೆ ಮೇಲೆ ಮೂವತ್ತೆಂಟು ಅಂತಸ್ತಿನ ಒಂದು ದೊಡ್ಡ ಕಟ್ಟಡವನ್ನ ಕಟ್ತಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಯನ್ನ ರಾಜ್ಯ ಸರ್ಕಾರ ಬಳಸ್ಕೊಳ್ತಾ ಇದೆ. ಈತನೊಬ್ಬ ಭ್ರಷ್ಟ, ಹಾಗೆ ಹೀಗೆ ಅಂತ ಏಕವಚನದಲ್ಲೇ ಸುದೀರ್ಘ ಸುದ್ದಿಗೋಷ್ಠಿಯಲ್ಲಿ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ರು. ಅದರಲ್ಲಿ ಎಷ್ಟು ಸತ್ಯ ಇದೆಯೋ ಎಷ್ಟು ಸುಳ್ಳಿದೆಯೋ ಅದೆಲ್ಲವೂ ಕೂಡ ಮುಂದೆ ಗೊತ್ತಾಗಬೇಕು. ಒಂದಷ್ಟು ಡಾಕ್ಯುಮೆಂಟ್ ಅನ್ನ ಇಡುವಂತ ಕೆಲಸವನ್ನು ಕೂಡ ಕುಮಾರಸ್ವಾಮಿ ಮಾಡಿದ್ರು. ಇಷ್ಟೆಲ್ಲ ಆಯ್ತಾ? ಇದಾದ ಮೇಲೆ ಈ I P S ಅಧಿಕಾರಿ ತಿರುಗೇಟನ್ನು ಕೊಡಬಹುದು ಅಂತ ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ಆದರೆ ನಿರೀಕ್ಷೆ ಮಾಡದ ರೀತಿಯಲ್ಲಿ I P S ಅಧಿಕಾರಿ ತಿರುಗೇಟನ್ನ ಕೊಟ್ಟರು. ಹೇಗೆ ಅಂದ್ರೆ ತಮ್ಮ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೀತಾರೆ. ಅದರಲ್ಲಿ ಬಹಳ ತೀಕ್ಷ್ಣವಾದಂಥ ಪದ ಬಳಕೆಯನ್ನ ಮಾಡ್ತಾರೆ. ಏನು ಪತ್ರವನ್ನ ಬರೆದಿದ್ರು ಅಂತ ಓದ್ತಾ ಹೋಗ್ತೀನಿ ಕೇಳಿ. ಇಂದು ಎಸ್ I ಟಿಯ crime number sixteen bar fourteen ರ ಆರೋಪಿ ಎಚ್ ಡಿ ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು ಮತ್ತು ದುರುದ್ದೇಶಪೂರಿತ ಆರೋಪಗಳು ಮತ್ತು ಬೆದರಿಕೆಯನ್ನ ಹಾಕಿದ್ದಾರೆ. ನಿಮಗೆ ತಿಳಿದಿರುವಂತೆ ಎಸ್ I T ಸಕ್ಷಮ ಪ್ರಾಧಿಕಾರದಿಂದ ಆರೋಪಿಗಳ ಪ್ರಾಸಿಕ್ಯೂಷನ್ಗೆ ಮಂಜೂರಾತಿ ಕೋರಿದೆ. ಜಾಮೀನಿನ ಮೇಲಿರುವಂತ ಆರೋಪಿ ಎಚ್ ಡಿ ಕುಮಾರಸ್ವಾಮಿ ನಮ್ಮ ಕರ್ತವ್ಯ ನಿಭಾಯಿಸದ ರೀತಿಯಲ್ಲಿ ಮಾಡಿದ್ದಾರೆ. ನನ್ನ ಮೇಲೆ ದಾಳಿ ಮಾಡುವ ಮೂಲಕ ಎಸ್ I T ಅಧಿಕಾರಿಗಳ ಮನಸ್ಸಿನಲ್ಲಿ ಭಯ ಮೂಡಿಸುವುದು ಅವರ ಉದ್ದೇಶ. ಆದರೆ ಒಬ್ಬ ಆರೋಪಿ ಕೇಂದ್ರ ಸಚಿವರಾಗಿರ್ಲಿ ಅಥವಾ ಎಷ್ಟೇ ಉನ್ನತ ಮತ್ತು ಶಕ್ತಿಶಾಲಿಯಾಗಿದ್ರೂ ಅವನು ಆರೋಪಿಯಾಗಿದ್ದಾನೆ. ಇಂತಹ ಆರೋಪಗಳು ಮತ್ತು ಬೆದರಿಕೆಗಳಿಂದ ನಾವು ನಿರಾಶೆಗೊಳ್ಳಬಾರದು. ನಾನು ಎಸ್ I T ಮುಖ್ಯಸ್ಥನಾಗಿ ಭಯ ಮತ್ತು ಯಾವುದೇ ಸಮಸ್ಯೆ ಇಲ್ಲದೆ ಕೆಲಸ ಮಾಡ್ತೇನೆ ಮತ್ತು ನಮ್ಮ ಪ್ರಕರಣಗಳಲ್ಲಿ ಎಲ್ಲ ಅಪರಾಧಿಗಳು ಮತ್ತು ಆರೋಪಿಗಳನ್ನ ನ್ಯಾಯಕ್ಕೆ ತರುತ್ತೇನೆ ಅಂತ ಭರವಸೆ ನೀಡ್ತೇನೆ. ಎಲ್ಲ ಬಾಹ್ಯ ಪ್ರಭಾವಗಳಿಂದ ನಾನು ನಿಮ್ಮನ್ನು ರಕ್ಷಿಸ್ತೇನೆ ಅಂತ ನಿಮಗೆ ಭರವಸೆ ನೀಡ್ತಾ ಇದ್ದೇನೆ. ಹಾಗೆ ಮುಂದುವರೆದು ಜಾರ್ಜ್ ಬರ್ನಾಡ್ ಶಾ ಅವರ ಪ್ರಸಿದ್ಧ ಇಂಗ್ಲಿಷ್ ಉಲ್ಲೇಖವಿದೆ, ಅದು ಹಂದಿಗಳೊಂದಿಗೆ, ಮತ್ತೊಮ್ಮೆ ಹೇಳ್ತೀನಿ, ಹಂದಿಗಳೊಂದಿಗೆ ಎಂದಿಗೂ ಕುಸ್ತಿಯಾಡಬೇಡಿ, ನೀವಿಬ್ಬರೂ ಕೊಳಕರಾಗುತ್ತೀರಿ ಮತ್ತು ಹಂದಿಯು ಅದನ್ನ ಇಷ್ಟಪಡುತ್ತದೆ. ಆದರೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸುವಾಗ ಅಪರಾಧಿಗಳು ಮತ್ತು ಆರೋಪಿಗಳನ್ನು ಎದುರಿಸುವುದನ್ನು ನಾವು ತಪ್ಪಿಸೋಕೆ ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ಎದುರಿಸುವಂತಹ ಅಪರಾಧಿಗಳು ಮತ್ತು ಆರೋಪಿಗಳನ್ನ ಎದುರಿಸುವುದನ್ನು ನಾವು ತಪ್ಪಿಸಲು ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ಎದುರಿಸುವಂತಹ ಅಪರಾಧಿಗಳು ಮತ್ತು ಆರೋಪಿಗಳು ನಮ್ಮ ಮೇಲೆ ಕೊಳಕು ಎಸೆಯುತ್ತಾರೆ. ಇದು ನಮ್ಮ ಕರ್ತವ್ಯವನ್ನು ನಿರ್ವಹಿಸುವುದರಿಂದ ನಮ್ಮನ್ನ ತಡೆಯಬಾರದು. ಭರವಸೆಯನ್ನು ಕಳ್ಕೊಳ್ಬೇಡಿ, ಏಕಂದ್ರೆ ಸತ್ಯಕ್ಕೆ ಯಾವಾಗಲೂ ಜಯ ಇದೆ, ಸತ್ಯಮೇವ ಜಯತೆ ಅಂತ ಹೇಳಿ ಇಂಥದ್ದೊಂದು ಬಹಿರಂಗವಾದಂಥ ಪತ್ರವನ್ನು ಬರೆದು ಸರಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಈಗ ಕುಮಾರಸ್ವಾಮಿಯವರಿಗೆ ಸಹಜವಾಗಿ ಬಂಧನದ ಆತಂಕವೂ ಕೂಡ ಶುರುವಾಗಿದೆ. ಯಾಕಂದ್ರೆ ಲೋಕಾಯುಕ್ತದ I G ಪಿಯೇ ಒಂದು ಹೆಜ್ಜೆ ಮುಂದೆ ಹೋಗಿ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದು ನೋಡ್ತಾ ಇದ್ರೆ ಮುಂದೆ ಏನು ಬೇಕಾದರೂ ರಾಜಕೀಯವಾದಂಥ ಬೆಳವಣಿಗೆ ಆಗಬಹುದು. ಸಹಜವಾಗಿ ಕುಮಾರಸ್ವಾಮಿಯವರಿಗೆ ಬಂಧನದ ಆತಂಕ ಶುರುವಾಗಿದೆ. ಈ ಕಾರಣಕ್ಕಾಗಿ ನಿನ್ನೆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು, ನಾನು ರಾಜೀನಾಮೆ ಕೊಡೋದಕ್ಕೂ ಸಿದ್ಧ ಎನ್ನುವ ರೀತಿಯಲ್ಲಿ. ಇದನ್ನು ಇಲ್ಲಿಗೆ ಬಿಡ್ತೀನಿ, ಮುಂದೆ ಏನು ಬೇಕಾದ್ರೂ ಆಗ್ಬೋದು, ನೋಡೋಣ. I P S versus ಕೇಂದ್ರ ಸಚಿವರ ಈ ತಿಕ್ಕಾಟ ಏನಿದು gangebahalli dinotification, ಚುಟುಕಾಗಿ ಹೇಳಿ ವಿಡಿಯೋವನ್ನು ಮುಗಿಸ್ತೀನಿ. ಏನಾಗಿತ್ತು, ಈ ಮಠದ ಹಳ್ಳಿ ವಿಸ್ತರಿತ ಬಡಾವಣೆಯಲ್ಲಿ ವಸತಿ ಸಮುಚ್ಚಯವನ್ನು ನಿರ್ಮಿಸೋದಿಕ್ಕೆ, ಅಂದ್ರೆ ಈ ಬಡಾವಣೆಗೆ ವಸತಿ ಸಮುಚ್ಚಯ ನಿರ್ಮಾಣ ನಿರ್ಮಿಸಬೇಕು ಅಂತ ಹೇಳಿ ಈ ಗಂಗೇನಹಳ್ಳಿ, ಈ ಗಂಗಾನಗರ ಅಂತ ಕರಿತೀವಿ, ಕೋಟ್ಯಾಂತರ ಬೆಲೆ ಬಾಳುವಂಥ ಆಸ್ತಿ ಪಾಸ್ತಿ ಇರುವಂಥ ಜಾಗ ಅದು. ಅಂದ್ರೆ ಜಾಗಕ್ಕೆ ಆ ರೀತಿ ಬೆಲೆ ಇದೆ ಅಲ್ಲಿ. ಗಂಗೇನಹಳ್ಳಿ, ಗಂಗಾನಗರ ನಿಮ್ಗೆ ಗೊತ್ತಿರುತ್ತೆ ಬೆಂಗಳೂರಿನವರಿಗೆ. ಒಂದು ಪಾಯಿಂಟ್ ಒಂದು ಒಂದು ಅಂದ್ರೆ ಒಂದು ಎಕರೆ ಹನ್ನೊಂದು ಗುಂಟೆ ಜಾಗ, ಅದನ್ನ ಭೂಸ್ವಾಧೀನ ಮಾಡಿಕೊಳ್ಳಲಾಗುತ್ತೆ. ಆ ಜಾಗದಲ್ಲಿ ನಾವು ಈ ರೀತಿ ವಸತಿ ಸಮುಚ್ಚಯವನ್ನು ನಿರ್ಮಾಣ ಮಾಡ್ತೀವಿ ಅಂತ ತೊಂಬತ್ತೇಳರಲ್ಲಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ಏನಾಗುತ್ತೆ, ಈ ರಾಜಶೇಖರಯ್ಯ ಎನ್ನುವಂಥ ವ್ಯಕ್ತಿ, ಈ ವ್ಯಕ್ತಿಗೂ ಆ ಜಾಗಕ್ಕೂ ಸಂಬಂಧನೇ ಇಲ್ಲ ಅನ್ನೋದು ಈಗ ಕೇಳ್ಬರ್ತಿರುವಂಥ ಆರೋಪ. ಈ ವ್ಯಕ್ತಿ ಕುಮಾರಸ್ವಾಮಿಯವರಿಗೆ ಒಂದು ಮನವಿಯನ್ನ ಮಾಡ್ಕೊಳ್ತಾರೆ, ಆ ಜಾಗವನ್ನ ನೀವು ಭೂಸ್ವಾಧೀನದಿಂದ ಕೈ ಬಿಡಬೇಕು, ಅಂದ್ರೆ ನೋಟಿಫೈ ಆಗಿದೆಯಲ್ಲ ಅದನ್ನ ಡಿನೋಟಿಫೈ ಮಾಡಬೇಕು ಅಂತ ಹೇಳಿ. ಆಗ ಕುಮಾರಸ್ವಾಮಿಯವರು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರಂತೆ. ಇದರ ನಡುವೆ ಕುಮಾರಸ್ವಾಮಿಯವರ ಅತ್ತೆ, ಅಂದ್ರೆ ಅವರ ಪತ್ನಿಯಾಗಿರುವಂಥ ಅನಿಲಾ ಅನಿತಾ ಕುಮಾರಸ್ವಾಮಿಯವರ ಅಮ್ಮ ವಿಮಲಾ ಅಂತ ಹೇಳಿ, ಅವ್ರೇನು ಮಾಡ್ತಾರೆ, ಆ ಆಸ್ತಿಯನ್ನ ತಮ್ಮ ಹೆಸರಿಗೆ ಜಿ ಪಿ ಎ ಮಾಡಿಸ್ಕೊಂಡ್ಬಿಡ್ತಾರೆ. ಇಪ್ಪತ್ತೊಂದು ಜನ ಏನೋ ಮಾಲೀಕರು ಇರ್ತಾರಂತೆ ಆಸ್ತಿಗೆ, ಅವರೆಲ್ಲರಿಂದಲೂ ಕೂಡ ಜಿ ಪಿ ಎ ಮಾಡಿಸ್ಕೊಂಡ್ಬಿಡ್ತಾರೆ, ಅಂದ್ರೆ ಆಸ್ತಿ ಹಕ್ಕನ್ನ ಪಡೆದುಕೊಂಡ್ಬಿಡ್ತಾರೆ. ಅದಾದ ಬಳಿಕ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಅಧಿಕಾರಿಗಳು ಬೇಡ ಬೇಡ ಅಂದ್ರೂ ಕೂಡ ಡಿನೋಟಿಫಿಕೇಶನ್ ಮಾಡಿಬಿಡ್ತಾರೆ. ಅಂದ್ರೆ ಕುಮಾರಸ್ವಾಮಿಯವರ ಒತ್ತಾಯಕ್ಕೆ ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡಿದ್ರು ಅನ್ನೋದು ಇಲ್ಲಿರುವಂತಹ ಆರೋಪ ಇದು. ಅದಾದ ಬಳಿಕ ಕುಮಾರಸ್ವಾಮಿಯವರ ಅತ್ತೆ ಅವರ ಬಾಮೈದನಿಗೆ ಆ ಜಾಗವನ್ನ ಕೊಟ್ಟು ಬಿಡ್ತಾರಂತೆ, ಅಂದ್ರೆ ಅವರ ಬಾಮೈದ ಆಸ್ತಿಯನ್ನ ಖರೀದಿ ಮಾಡಿಬಿಡ್ತಾರಂತೆ. ಅಂದ್ರೆ ಇಲ್ಲಿ ಈ ಜಾಗವನ್ನ ವಶಪಡಿಸಿಕೊಳ್ಳುವಂತ ಉದ್ದೇಶದಿಂದಲೇ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅನ್ನೋದು ಇಲ್ಲಿರುವಂತ ಆರೋಪ. ಹೀಗಾಗಿ ಕುಮಾರಸ್ವಾಮಿ ಮತ್ತೆ ಯಡಿಯೂರಪ್ಪ ಇಬ್ಬರ ಮೇಲೂ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಯಡಿಯೂರಪ್ಪನವರು ಈಗಾಗಲೇ ವಿಚಾರಣೆ ಫೇಸ್ ಮಾಡಿದ್ರು, ಕುಮಾರಸ್ವಾಮಿ ಅವರು ಕೂಡ ವಿಚಾರಣೆ ಎದುರಿಸಿದ್ದಾರೆ. ಮುಂದೆ ಏನಾಗುತ್ತೆ ನೋಡೋಣ. ಇನ್ನೊಂದು ವಿಡಿಯೋದಲ್ಲಿ ವಿಸ್ತೃತವಾಗಿ ಡೀಟೇಲ್ ನಿಮ್ಮ ಮುಂದೆ ಇಡ್ತೇನೆ, ಒಂದಷ್ಟು ಬೆಳವಣಿಗೆ ಆದ್ಮೇಲೆ ಏನಿದು ಹಗರಣ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.